Hello everyone, welcome back to my channel. ನಾನು ನಿಮ್ಮ ಸೌಮ್ಯ ಮಾತಾಡ್ತಿರೋದು. ಇದು ಬಂದು ಬುಧವಾರ ತುಳಸಿ ಪೂಜೆ ಲಾಗಾಗಿರುತ್ತೆ. ತುಳಸಿ ಪೂಜೆ ಮಂಗಳವಾರ ಮತ್ತು ಬುಧವಾರ ಮಾಡೋದಿದ್ದರಿಂದ ನಾನು ಬುಧವಾರ ಮಾಡ್ತಿದ್ದೀನಿ. ಮತ್ತು ವೀಡಿಯೋ ಮಾಡೋಕ್ಕೆ ತುಂಬ ಲೇಟಾಯಿತು, ಯಾಕಂದರೆ ಆಚೆ ಹೋಗಿದ್ದು ತುಂಬಾ ಕೆಲಸ ಇತ್ತು ಅಂದ್ಬಿಟ್ಟು ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಅಲ್ಲಿ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ. ಮತ್ತು ಅವತ್ತು ನಾನು 4:30ಗೆ ಎದ್ದು ಬೆಳಗ್ಗೆನೇ ದೇವ್ರ ಪೂಜೆ ಮಾಡಬೇಕು ಅಂತ ಬೆಳಗ್ಗೆನೇ ಕಸ ಗುಡಿಸಿ ನೆಲ ಒರೆಸ್ಬಿಟ್ಟು ಮತ್ತು ಸ್ನಾನ ಮಾಡ್ಕೊಂಡು ಬಂದುಬಿಟ್ಟು ದೇವ್ರ ಸಾಮಗ್ರಿಗಳನ್ನೆಲ್ಲ ತೆಗ್ದು ವಾಶ್ ಮಾಡಿ ಬಾಗಿಲು ಪೂಜೆ ಮಾಡೋಣ ಅಂದ್ಬಿಟ್ಟು ದೇವ್ರ ಪೂಜೆ ಎಲ್ಲ ದೇವ್ರ ಮನೆಯಲ್ಲಿ ಕುಂಕುಮ ಎಲ್ಲ ಇಟ್ಬಿಟ್ಟು ದೇವ್ರ ಫೋಟೋಗೆಲ್ಲ ಮತ್ತು ದೇವ್ರ ಸಾಮಗ್ರಿಗಳೆಲ್ಲ ಜೋಡಿಸಿ ಬಾಗಿಲು ಪೂಜೆ ಬಾಗಿಲಿಗೆ ಎಲ್ಲ ಅಲಂಕಾರ ಮಾಡೋಣ ಅಂತ ಬಂದೆ. ಅರಿಶಿನ ಹಚ್ಬಿಟ್ಟು ಬಾಗಿಲಿಗೆ ಅರಿಶಿನ ಕುಂಕುಮ ಇಟ್ಟರೆ ದೇವ್ರ ಮನೇಲಿ ಒಂದು ಲಕ್ಷಣವಾಗಿರುತ್ತೆ. ಮತ್ತು ರಂಗೋಲಿ ಕೂಡ ಬಿಟ್ಟೆ. ಈ ಥರ ನಂಗೆ ಬಾಗಿಲು ಪೂಜೆ ಮಾಡೋದು, ದೇವ್ರ ಮನೆ ಕ್ಲೀನ್ ಮಾಡಿ ನನಗೆ ದೇವ್ರ ಪೂಜೆ ಮಾಡೋದಂದರೆ ತುಂಬಾ ಇಷ್ಟ. ಮತ್ತು ನಾನು ಬೆಳಗ್ಗೆನೇ ಏನಕ್ಕಪ್ಪ ಎದ್ದೇಳ್ತೀನಿ ಅಂದರೆ, ಬೆಳಗ್ಗೆನೇ ಎದ್ದೇಳೋದ್ರಿಂದ ತುಂಬಾ ಹೆಲ್ದಿ ಬೆನಿಫಿಟ್ಸ್ ಇದೆ. ಮತ್ತು ನನ್ನ ಬೇಬಿ ಕೂಡ ನಾನು ಲೇಟಾಗಿ ಎದ್ದರೆ ಕೆಲಸ ಮಾಡೋಕ್ಕೆ ಬಿಡೋಲ್ಲ ನನಗೆ. ಸೊ ಅದಕ್ಕೆ ನಾನು ಬೆಳಗ್ಗೆನೇ ಎದ್ಬಿಟ್ಟು ಎಲ್ಲ ಕೆಲಸನೂ ಮಾಡಿಬಿಡ್ತೀನಿ. ಅದಕ್ಕೆ ನಾನು 4:30ಗೆ ಎದ್ದರೆ ನನಗೆ ತುಂಬಾ ತುಂಬ ಕೆಲಸಗಳು ಮುಗಿಯುತ್ತವೆ. ನನಗೆ ಬೆಳಗ್ಗೆನೇ ಎಲ್ಲ ಕೆಲಸನೂ ಮಾಡ್ಕೊಂಬಿಡ್ಬೋದು ಅಂದ್ಬಿಟ್ಟು ನಾನು ಬೆಳಗ್ಗೆನೇ ಎದ್ದೇಳ್ತೀನಿ. ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೂ ಕೂಡ ಈ ವೀಡಿಯೋಸ್ನ ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಎಲ್ಲ ಬಾಗಿಲು ಪೂಜೆ ಎಲ್ಲ ಮಾಡಿಬಿಟ್ಟು ಬಾಗಿಲಿಗೆಲ್ಲ ಅಲಂಕಾರ ಮಾಡಿಬಿಟ್ಟು ಅದೆಲ್ಲ ಮಾಡೋ ಅಷ್ಟರಲ್ಲಿ ನನಗೆ 6:30 ಆಯಿತು. ಮತ್ತು ಅಲ್ಲಿಂದ ನಾನು ಕೆಳಗಡೆ ಹೋದೆ, ಬಾಳೆ ಎಲೆ ಮತ್ತು ಹೂವು ತರೋಣ ಅಂದ್ಬಿಟ್ಟು ಆಚೆಯಿಂದನೂ ಹೂ ತರಿಸ್ದೆ. ಆದರೆ ಪೂಜೆಗೆ ಜಾಸ್ತಿ ಹೂ ಬೇಕು ಅಂದ್ಬಿಟ್ಟು ನಾನು ಕೆಳಗಡೆ ಕಣಗ್ಲು ಹೂವು ಎಲ್ಲ ಬಿಟ್ಟಿತ್ತು. ತುಂಬಾ ಚೆನ್ನಾಗಿತ್ತು ಹೂವು, ಫ್ರೆಶ್ ಆಗಿತ್ತು, ಇಬ್ನಿ ಎಲ್ಲ ಬಿದ್ದಿತ್ತು. ಬಾಳೆ ಎಲೆ ಮೇಲೆ ನೋಡಿ ಎಷ್ಟು ಚೆನ್ನಾಗಿದೆ ವೆದರ್ ಅಂದರೆ, ಇಬ್ನಿ ಎಲ್ಲ ಬಿದ್ದಿತ್ತು. ನೋಡಿ, ನೀನು ಹೂವುಗಳು ನೋಡ್ತಿರ್ಬೋದು, ಕೆಂಪು ಹೂವು ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು, ಎಷ್ಟು ಬ್ಯೂಟಿಫುಲ್ ಆಗಿದೆ. ನನಗಂತೂ ತುಂಬಾ ಖುಷಿ ಆಯಿತು ಹೂವು ಎಲ್ಲ ನೋಡಿಬಿಟ್ಟು. ನನಗೆ ಎಲ್ಲ ಹೂವೆಲ್ಲ ಕುಯ್ಕೊಂಡು ಬಾಳೆ ಎಲ್ಲ ತೊಗೊಂಡು ಮತ್ತು ಕೆಳಗಡೆ ಮನೇಲಿ ಮಾವಿನ ಎಲೆ ಜಾಸ್ತಿ ತಂದಿದ್ದರಿಂದ ನಾನು ಅಲ್ಲೇ ಮಾವಿನ ಎಲೆನೂ ಇಸ್ಕೊಂಡು ಹೋದೆ. ಈಗ ಯಾವುದೇ ಹಬ್ಬ ಆಗಲಿ ಮಾವಿನ ತೋರಣ ಇಲ್ಲದೆ ಆ ಹಬ್ಬ ಇನ್ಕಂಪ್ಲೀಟ್ ಅನಿಸುತ್ತೆ. ಸೊ ನಾನು ಯಾವುದೇ ಹಬ್ಬ ಆಗಲಿ ಫಸ್ಟು ನಾನು ತೋರಣ ಕಟ್ಬಿಡ್ತೀನಿ ಬಾಗಿಲಿಗೆ. ನೀವು ನೋಡ್ತಿರ್ಬೋದು, ಎಲ್ಲ ತೋರಣ ಕಟ್ಟೋಕ್ಕೆ ಎಲ್ಲ ರೆಡಿ ಮಾಡ್ತಿದ್ದೀನಿ. ಎಲ್ಲ ಎಲೆಗಳು ಬಿಡಿಸ್ಬಿಟ್ಟು ಮಾವಿನ ತೋರಣ ಕಟ್ಟಿದೆ.
ನೋಡಿ, ಹಬ್ಬ ಅಂದರೆ ಒಂದು ಮಾವಿನ ತೋರಣ ಇದ್ರೇ ಅದು ಒಂದು ಲಕ್ಷಣ ಅಂತ ಅನ್ಸ್ಕೊಳ್ಳೋದು. ಮತ್ತು ನಾನು ಎಲ್ಲ ಕಟ್ಬಿಟ್ಟು ಮತ್ತು ಪೂಜೆ ಮಾಡಿದೆ. ಪೂಜೆ ಮಾಡಿಬಿಟ್ಟು ಒಂದು ಲೋಟ ನೀರು ಕಾಸ್ಕೊಂಡು ಕುಡಿದೆ, ಬಿಸಿನೀರು. ಅದಾದಮೇಲೆ ತಿಂಡಿಗೆ ನಾನು ದೋಸೆ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಉಪ್ಪು ಮತ್ತು ಸಕ್ಕರೆ, ಸ್ವಲ್ಪ ಸೋಡಾ ಪುಡಿ ಹಾಕಿ ಮಿಕ್ಸ್ ಮಾಡಿ ಇಟ್ಟೆ. ಸಕ್ಕರೆ ಏನಕ್ಕಪ್ಪ ಹಾಕ್ತೀನಿ ಅಂದರೆ ದೋಸೆ ರೋಸ್ಟೆಡಾಗಿ ಬರುತ್ತೆ ಅಂದ್ಬಿಟ್ಟು ನಾನು ದೋಸೆ ಬ್ಯಾಟರಿಗೆ ಸಕ್ಕರೆನ ಹಾಕ್ತಿದ್ದೀನಿ. ನೋಡಿ, ಈಗ ಈ ಕನ್ಸಿಸ್ಟೆನ್ಸಿ ಚೆನ್ನಾಗಿದೆ ದೋಸೆ ಮಾಡೋಕ್ಕೆ. ಮತ್ತು ದೋಸೆಗೆ ನಾನು ಸಾಂಬಾರು ಮತ್ತು ಕಡಲೆಕಾಯಿ ಚಟ್ನಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡಿದೆ. ಮಾಮೂಲಿ ಟೊಮೊಟೊ ಬೇಳೆ ಸಾಂಬಾರು ಮಾಡಿಕೊಂಡು ಕಡಲೆಕಾಳು ಚಟ್ನಿ ಮಾಡೋಣ ಅಂದ್ಬಿಟ್ಟು ಕಡಲೆಕಾಯಿನ ಹುರ್ಕೊಂಡು ಕಾಯಿ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು ಎಲ್ಲ ಹುಣಸೆಹಣ್ಣು ಹಾಕ್ಬಿಟ್ಟು ಸ್ವಲ್ಪ ಒಂದು ಚಿಟಿಕೆ ಹುಣಸೆಹಣ್ಣು ಹಾಕ್ಬಿಟ್ಟು ಕಡಲೆ ಬೀಜ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ರುಬ್ಕೊಂಡೆ. ಒಣಮೆಣ್ಸಿನ್ಕಾಯಿ ಯಾಕಪ್ಪ ಹಾಕ್ತೀನಂದರೆ ಹಸಿಮೆಣ್ಸಿನ್ಕಾಯಿಗಿನ್ನ ಒಣಮೆಣ್ಸಿನ್ಕಾಯಿ ಕಡಲೆಕಾಯಿ ಚಟ್ನಿಗೆ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನಾನು ಕಡಲೆಕಾಯಿ ಚಟ್ನಿಗೆ ಕೆಂಪು ಮೆಣಸಿನ್ಕಾಯಿನ ಯೂಸ್ ಮಾಡ್ತೀನಿ.
ನೀವು ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ.
ಮತ್ತು ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ನಾನು ರವೆ ಉಂಡೆ ಮಾಡೋಣ ಮತ್ತು ಸಿಹಿ ಅವಲಕ್ಕಿ ಮಾಡೋಣ ಅಂತ ಡಿಸೈಡ್ ಮಾಡಿಕೊಂಡು ಅರ್ಧ ಕಪ್ ರವೆ ಮತ್ತು ಅರ್ಧ ಕಪ್ ಸಕ್ಕರೆ ತೊಗೊಂಡೆ. ಸಕ್ಕರೆನ ಜಾರಲ್ಲಿ ಪೌಡ್ರ್ ಮಾಡಿಕೊಂಡು ರವೆನ ಸ್ವಲ್ಪ ತುಪ್ಪದಲ್ಲಿ ಕೆಂಪಗಾಗೋವರೆಗೂ ಹುರ್ಕೊಳ್ಬೇಕು. ಅದು ಚೆನ್ನಾಗಿ ಹುರ್ಕೊಳ್ಬೇಕು. ಮತ್ತು ಸಕ್ಕರೆ ಮತ್ತು ರವೆನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ಬಿಸಿ ಇದ್ದಾಗಲೇ ತುಪ್ಪ ಹಾಕ್ಬಿಟ್ಟು ಅದನ್ನು ಕಟ್ಬೋದು. ಆದರೆ ನಾನು ಕಟ್ಟೋ ಅಷ್ಟರಲ್ಲಿ ನನಗೆ ತುಂಬ ಲೇಟಾಗಿದ್ದರಿಂದ ತಣ್ಣಗಾಗಿತ್ತು. ಸೊ ಹಾಲನ್ನು ಬಿಸಿ ಮಾಡಿಕೊಂಡು ಆ ಬಿಸಿ ಬಿಸಿ ಹಾಲನ್ನು ಸ್ವಲ್ಪನೇ ಹಾಕ್ಬಿಟ್ಟು ಉಂಡೆ ಕಟ್ಕೊಂಡೆ. ಮತ್ತು ಅದೇನು ಗಂಟೆಲ್ಲ ಇರುತ್ತಲ್ವ ರವೆ ಉಂಡೆ ಮಾಡಬೇಕಾದ್ರೆ, ಕಲಿಸ್ಬೇಕಾದ್ರೆ ಅದೆಲ್ಲ ಲಮ್ಸ್ ಹೋಗೋವರೆಗೂ ಈ ಥರ ಎಲ್ಲ ಮಿಕ್ಸ್ ಮಾಡಬೇಕು. ಆಮೇಲೆ ನಾನು ಬಿಸಿ ಹಾಲನ್ನು ಒಂದು ಲೋಟಲ್ಲಿ ಇಟ್ಕೊಂಡು ಮತ್ತು ಸ್ವಲ್ಪನೇ ಸ್ವಲ್ಪನೇ ಹಾಕ್ಬಿಟ್ಟು ಉಂಡೆ ಕಟ್ಕೊಂಡೆ. ಮತ್ತು ಡ್ರೈ ಫ್ರೂಟ್ಸ್ ಕೂಡ ಮಿಕ್ಸ್ ಮಾಡಿದೆ. ಮತ್ತು ಸಿಹಿ ಅವಲಕ್ಕಿ ಕೂಡ ಮಾಡಿದೆ. ಸಿಹಿ ಅವಲಕ್ಕಿ ತುಂಬಾ ಚೆನ್ನಾಗಿ ಬಂದಿತ್ತು. ಅವಲಕ್ಕಿ ಮತ್ತು ಬೆಲ್ಲ ಮತ್ತು ದ್ರಾಕ್ಷಿ, ಗೋಡಂಬಿ ಹಾಕ್ಬೋದು. ಗೋಡಂಬಿ ಏಲಕ್ಕಿ ಹಾಕ್ಬಿಟ್ಟು ನಾನು ಬೆಲ್ಲ ಎಲ್ಲ ಹಾಕ್ಬಿಟ್ಟು ಪೇಪರ್ ಅವಲಕ್ಕಿ ಯೂಸ್ ಮಾಡಿಕೊಂಡು ಸಿಹಿ ಅವಲಕ್ಕಿ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ನಾನು ಸ್ವಲ್ಪನೇ ಹಾಲು ಹಾಕ್ಬಿಟ್ಟು ಯಾವ ಥರ ಉಂಡೆ ಕಟ್ತೀನಿ ಅಂತ.
ಸೊ ನಮ್ಮ ಈ ವಿಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸಿಗೂ ಮತ್ತು ಫ್ಯಾಮಿಲೀಸು ಎಲ್ಲರಿಗೂ ಶೇರ್ ಮಾಡಿ. ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. ನೀವು ಸಪೋರ್ಟ್ ಮಾಡಿದಷ್ಟು ನನಗೆ ಒಳ್ಳೊಳ್ಳೆ ವೀಡಿಯೋಸ್ ಹಾಕೋಕ್ಕೆ ತುಂಬಾ ಖುಷಿಯಾಗುತ್ತೆ. ನೋಡಿ, ಈ ಸೈಜಲ್ಲಿ ನಾನು ಎಲ್ಲ ರವೆ ಉಂಡೆನೂ ಕಟ್ಕೊಳ್ತೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದ್ಬಿಟ್ಟು. ಇದು ತುಂಬಾ ಈಸಿ ರವೆ ಉಂಡೆ ಮಾಡೋದು. ಮತ್ತು ಸಿಹಿ ಅವಲಕ್ಕಿ ಕೂಡ ಅಷ್ಟೇ ಈಸಿಯಾಗಿ ಮಾಡಿಕೊಂಡೆ. ಬೆಲ್ಲನ ಫಸ್ಟ್ ಕಾಸ್ಕೊಂಡ್ಬಿಟ್ಟು ಅದು ಒಂದೆಳೆ ಪಾಕ ಬಂದಮೇಲೆ ನಾವು ಮತ್ತು ಕಾಯಿ ತುರಿ ಕೂಡ ಹಾಕ್ತೀನಿ. ಹಸಿ ಕಾಯಿ ತುರಿ ಇರುತ್ತಲ್ಲ, ಅದನ್ನು ಬೆಲ್ಲದ ಪಾಕಕ್ಕೆ ಆವಾಗಲೇ ಬಿಸಿ ಬಿಸಿ ಇದ್ದಾಗಲೇ ಹಾಕಿಬಿಟ್ಟು ಡ್ರೈ ಫ್ರೂಟ್ಸ್ನು ತುಪ್ಪದಲ್ಲಿ ಹುರ್ಕೊಂಡಿರೋ ಡ್ರೈ ಫ್ರೂಟ್ಸ್ನು ಕೂಡ ಆಗಲೇ ಹಾಕ್ಬಿಟ್ಟು ಮತ್ತು ಪೇಪರ್ ಅವಲಕ್ಕಿ ಏನಿರುತ್ತೆ ಅದನ್ನು ಮಿಕ್ಸ್ ಮಾಡ್ತೀನಿ. ಏಲಕ್ಕಿನೂ ಕೂಡ ಚಜ್ಜಿ ಹಾಕ್ತೀನಿ. ಮತ್ತು ಎಲ್ಲ ರೆಡಿ ಮಾಡಿಬಿಟ್ಟು ತುಳಸಿ ಪೂಜೆ ಮಾಡೋಣ ಅಂತ ಬಂದೆ. ಫಸ್ಟು ತುಳಸಿ ಪೂಜೆ ಮಾಡೋಕ್ಕೆ ನಾನು ಎಲ್ಲ ಅಣಿ ಮಾಡಿಕೊಂಡೆ. ನಾನು 4:30 ಆಗಿದ್ದಿದ್ದರಿಂದ, ಸಂಜೆ ಪೂಜೆ ಇದ್ದಿದ್ದರಿಂದ ಸೊ ಅದಕ್ಕೆ ಏನೇನು ಬೇಕು ಎಲ್ಲ ರೆಡಿ ಮಾಡಿಕೊಂಡೆ. ನಂಗೆ ತುಂಬ ಈಸಿ, ಟೈಮ್ ಕೂಡ ತುಂಬ ಸೇವ್ ಆಯಿತು. ಅಷ್ಟರಲ್ಲಿ ಎಲ್ಲ ಏನೇನು ಬೇಕು ಎಲ್ಲ ಪೂಜೆಗೆ ಅಣಿ ಮಾಡಿಕೊಂಡೆ. ಅಷ್ಟರಲ್ಲಿ ಸಂಜೆ 6:30 ಆಯಿತು. ಫಸ್ಟು ತುಳಸಿಗೆ ಬ್ಲೌಸ್ ಪೀಸ್ನ ಹಚ್ಬಿಟ್ಟು ಮತ್ತು ನಾನು ಫಸ್ಟೇ ಬ್ಲೌಸ್ ಪೀಸಲ್ಲಿ ನಾನು ಸೀರೆ ಉಡ್ಸೋಣ ಅಂತ ಡಿಸೈಡ್ ಮಾಡಿಬಿಟ್ಟು ಪಿನ್ ಮಾಡಿ ಇಟ್ಕೊಂಡಿದ್ದೆ. ಸೊ ಎಲ್ಲ ಸೀರೆ ಎಲ್ಲ ಉಡ್ಸಿ ಮತ್ತು ದೇವರಿಗೆ ದೀಪ ಹಚ್ಬಿಟ್ಟು ನೋಡಿ, ಈ ದೇವರಿಗೆ ದೀಪ ಹಚ್ಬಿಟ್ಟು ಸೀರೆ ಉಡ್ಸೋಣ ಮತ್ತು ಎಲ್ಲ ಪೂರ್ತಿಯಾಗಿ ರೆಡಿ ಮಾಡೋಣ ಅಂತ ಬಂದೆ. ಸೊಂಟದ ಪಟ್ಟಿ ನಿಮ್ಮ ಹತ್ರ ಇರೋ ಒಡವೆಗಳನ್ನ ಹಾಕ್ಬೋದು. ಆದರೆ ನಾವು ಒಂದೊಂದು ಸಲ ಎಲ್ಲ ವಾಶ್ ಮಾಡಿಬಿಟ್ಟು ಆಮೇಲೆ ನಾನು ಅದಕ್ಕೆ ಜುವೆಲ್ಸ್ ಎಲ್ಲ ಹಾಕ್ತೀನಿ. ನೋಡಿ, ನಾವು ಲಂಗ ಬ್ಲೌಸ್ ಹಾಕ್ಕೊಳ್ತೀವಲ್ಲ, ಕೆಳಗಡೆ ನೆರಿಗೆ ಬರುತ್ತಲ್ಲ, ಸೊ ಆ ಥರ ಸೀರೆ, ಆ ಥರ ಬರೋ ಥರ ಸೀರೆ ಉಡ್ಸಿದ್ದೀನಿ. ನೋಡಿ, ಸೀರೆ ಉಡ್ಸಿರೋ ಥರನೇ ಇದೆ ಅಲ್ವಾ. ಮತ್ತು ನಾನು ಆ ಕಡೆ ಈ ಕಡೆ ಶಂಕು ಚಕ್ರ ನಾಮ ರಂಗೋಲಿ ಬಿಡಿಸಿದ್ದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ನೀವು ನೋಡ್ತಿರ್ಬೋದು. ಅಷ್ಟರಲ್ಲಿ ನಾನು ನನ್ನ ಮಗಳೋಗಿ ರೆಡಿ ಆಗಿಬಿಟ್ಟು ಬಂದ್ವಿ. ಮತ್ತು ಅದು ತುಳಸಿ ಪೂಜೆಗೆ ಏನೇನು ಬೇಕು ಎಲ್ಲ ರೆಡಿ ಮಾಡಿಕೊಂಡೆ. ದೀಪಗಳು, ಹೂವು, ಹಣ್ಣು, ಅರಿಶಿನ ಕುಂಕುಮ, ನೆಲ್ಲಿಕಾಯಿ ದೀಪ, ನೆಲ್ಲಿಕಾಯಿ ತುಪ್ಪದ ದೀಪ, ಬಾಳೆಹಣ್ಣು, ಎಲೆ ಅಡಿಕೆ, ತೆಂಗಿನಕಾಯಿ, ಮತ್ತು ಅರಿಶಿನ ಗೊನೆ, ಕರ್ಪೂರ, ಊದುಗಡ್ಡಿ, ಧೂಪ, ಮತ್ತು ಎಲ್ಲದನ್ನು ಈ ಥರ ಅವಲಕ್ಕಿ ನೈವೇದ್ಯಕ್ಕೆ ರವೆ ಉಂಡೆ ಅವಲಕ್ಕಿ ಏನು ಮಾಡಿದ್ದೆ ಅದು ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ.
ಮತ್ತು ಅಲ್ಲಿ ಹೋಗ್ಬಿಟ್ಟು ಹೂವು ಎಲ್ಲ ಮುಡಿಸ್ಬಿಟ್ಟು ಎಲ್ಲ ರೆಡಿ ಮಾಡಿದೆ. ನಾನು ಅಲ್ಲಿ ನೆಲ್ಲಿಕಾಯ್ದು ಗೊನೆ ಬರುತ್ತಲ್ಲ, ಅದನ್ನು ತುಳಸಿ ಜೊತೆಗೆ ನೆಡ್ತೀನಿ. ಯಾಕಂದರೆ ಕೃಷ್ಣ ಬಂದುಬಿಟ್ಟು ನೆಲ್ಲಿಕಾಯಿ ಮರದಲ್ಲಿ ನೆಲೆಸಿರ್ತಾನೆ ಅನ್ನೋವಂಥ ಒಂದು ನಂಬಿಕೆ ಇರೋದ್ರಿಂದ ನಾವು ಅದನ್ನು ನೆಡ್ತೀವಿ. ಮತ್ತು ನಾವು ಪೂಜೆಗಿಂತ ಮುಂಚೆನೇ ಅರಿಶಿನ ಗೊನೆನ ತುಳಸಿ ಮಾತೆಗೆ ಹಾಕ್ತಿದ್ದೀವಿ. ಮತ್ತು ನಿಮ್ಮ ಮನೆ ಕೃಷ್ಣನ ವಿಗ್ರಹ ದೊಡ್ಡದಿರ್ಬೋದು, ಚಿಕ್ಕದಿರ್ಬೋದು, ಯಾವುದಾದ್ರೂ ಒಟ್ಟು ತುಳಸಿ ಗಿಡದ ಪಕ್ಕ ಇಟ್ಟರೆ ತುಂಬಾ ಒಳ್ಳೆಯದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಪೂಜೆಗೆ ಅದು ಇಡಲೇಬೇಕು. ಮತ್ತು ಕೃಷ್ಣಂಗೆ ನಾನು ಹಾಲಿನ ಅಭಿಷೇಕ ಕೂಡ ಮಾಡ್ತೀನಿ, ಕೃಷ್ಣಂಗೆ ತುಳಸಿಗೆ ಇಬ್ಬರಿಗೂ. ಮತ್ತು ಕಾಮಧೇನು ಕೂಡ ಇಟ್ಟಿದ್ದೆ, ಮನೇಲಿದ್ದರೆ ಇಡ್ಬೋದು.
ಹಾಲಿನ ಅಭಿಷೇಕ ಮಾಡ್ತೀನಿ.
ಮತ್ತು ನಮಗೆ ಯಾವ ಥರ ಇಷ್ಟ ಇರೋ ಜುವೆಲ್ಸ್ ಹಾಕ್ಬೋದು. ಮತ್ತು ಹೂವೆಲ್ಲ ಮುಡಿಸಿ ಈಗ ಈ ಥರ ವಿವಾಹ ಈ ಥರ ಮಾಡ್ತೀವಿ ನಾವು ತುಳಸಿಗೆ, ಈ ಥರ ವಿವಾಹ ಮಾಡ್ತೀವಿ. ತುಳಸಿ ಪೂಜೆನ ಈ ರೀತಿಯಾಗಿ ಮಾಡ್ಬೋದು, ಮಾಡಬೇಕು. ಮತ್ತು ನೆಲ್ಲಿಕಾಯಿ ದೀಪನ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು, ತುಂಬಾ ಶ್ರೇಷ್ಠ ತುಳಸಿ ಮಾತೆಗೆ. ಮತ್ತು ಬಾಳೆಹಣ್ಣು, ಎಲೆ ಅಡಿಕೆ, ರವೆ ಉಂಡೆ, ಅವಲಕ್ಕಿ ಎಲ್ಲದನ್ನು ಇಟ್ಬಿಟ್ಟು ನೈವೇದ್ಯ ಮಾಡಿದೆ. ಅದಾದಮೇಲೆ ಮಡ್ಲಕ್ಕಿಗೆ ಬ್ಲೌಸ್ ಪೀಸು, ಅಕ್ಕಿ, ಎಲೆ ಅಡಿಕೆ ಎಲ್ಲ ಇಟ್ಬಿಟ್ಟು ಮಡ್ಲಕ್ಕಿ ಇಡ್ಬೋದು, ಮಡ್ಲಕ್ಕಿ ಇಡಬೇಕು. ನೋಡಿ ಯಾವ ಥರ ಪೂಜೆ ಮಾಡಿದ್ದೀನಿ ಅಂತ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಮತ್ತು ನಾವು ಮಡ್ಲಕ್ಕಿಗೆ ಇಟ್ಟಿರೋ ಅಂತಹ ಬ್ಲೌಸ್ ಪೀಸ್ನ ಅದ್ರ ಮೇಲೆ ಒದಿಸ್ಬೇಕು. ನೆಲ್ಲಿಕಾಯಿ ದೀಪ ಮಾಡ್ಕೊಂಡಿರ್ತೀವಲ್ಲ, ಅದರಲ್ಲಿ ನಾವು ಆರತಿ ಮಾಡಬೇಕು. ಕೊನೆಗೆ ಮುತ್ತೈದೆಯರಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಏನು ಮಾಡಿರ್ತೀವಿ ಅದನ್ನು ಕೊಟ್ಬಿಟ್ಟು ಎಲ್ಲ ದೀಪಗಳನ್ನ ಬೆಳಗಿಸಿದ್ದೆ ನಾನು ತುಳಸಿ ಪೂಜೆ ದಿನ. ನಮ್ಗೆ ಎಷ್ಟಾಗುತ್ತೋ ಅಷ್ಟು ದೀಪಗಳನ್ನ ನಾವು ಬೆಳಗಿಸ್ಬೇಕು. ತುಂಬಾ ದೀಪಾವಳಿ ಸಮಯದಲ್ಲಿ ಕಾರ್ತಿಕ ಮಾಸದಲ್ಲಿ ಎಷ್ಟು ದೀಪ ಬೆಳಗಿಸ್ತೀವೋ ಅಷ್ಟು ತುಂಬಾ ಒಳ್ಳೆಯದು ಮನೆಗೆ. ಎಲ್ಲ ಮುತ್ತೈದೆಯರಿಗೂ 3 ಜನ ಬಂದಿದ್ದರು. ಮುತ್ತೈದೆಯರು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಜನಕ್ಕೆ 5 ಜನ ಆಗಿರ್ಬೋದು, ಬೆಸ ಸಂಖ್ಯೆಯಲ್ಲಿ ಮುತ್ತೈದೆಯರಿಗೆ ಕುಂಕುಮ, ಅರಿಶಿನ ಕುಂಕುಮ ಕೊಟ್ಬಿಟ್ಟು ಲಾಸ್ಟಿಗೆ ಕೆಂಪಾರತಿ ಮಾಡಿಬಿಟ್ಟು ಈ ಥರ ನೋಡಿ ನೆಲ್ಲಿಕಾಯಿ ದೀಪದಲ್ಲಿ ನಾನು ಫಸ್ಟು ಆರತಿ ಮಾಡ್ತೀನಿ. ಮತ್ತು ಮುತ್ತೈದೆಯರಿಗೆ ಕುಂಕುಮ ಅರಿಶಿನ ಕೊಟ್ಬಿಟ್ಟು, ಅರಿಶಿನ ಕುಂಕುಮ ಹೂವು ಎಲ್ಲ ಕೊಟ್ಬಿಟ್ಟು, ಪ್ರಸಾದ ಎಲ್ಲ ಕೊಟ್ಟು ಲಾಸ್ಟಿಗೆ ಕೆಂಪು ಆರತಿ ಮಾಡ್ತೀನಿ. ಸೊ ಈ ಥರ ನಮ್ಮನೆ ತುಳಸಿ ಪೂಜೆ ನೆರವೇರ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡ್ತಾಯಿರಿ. ನೀವು ನೋಡ್ತಾ ಇರ್ಬೋದು ಎಲೆ ಅಡಿಕೆ, ಬಾಳೆಹಣ್ಣು, ಅವಲಕ್ಕಿ ಮತ್ತು ಎಲ್ಲನೂ ರೆಡಿ ಮಾಡಿಟ್ಟಿದ್ದೆ. ಅರಿಶಿನ ಕುಂಕುಮ ಹೂವು ಎಲ್ಲ ಮುತ್ತೈದೆಯರಿಗೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು ಅವಲಕ್ಕಿ. ಈ ಥರನೇ ನಾವು ತುಳಸಿ ಪೂಜೆನ ನಮ್ಮ ಕೈಲಾದಷ್ಟು ಎಷ್ಟಾಗುತ್ತೋ ಅಷ್ಟು ಮಾಡಿದ್ರೆ ಆ ತಾಯಿ ನಮಗೆ ಒಳ್ಳೇದು ಮಾಡ್ತಾಳೆ. ನಿಮಗೆಲ್ಲರಿಗೂ ತುಳಸಿ ಮಾತೆ ತುಂಬ ಒಳ್ಳೇದು ಮಾಡಲಿ.
ಸೊ ಲಾಸ್ಟಲ್ಲಿ ನಾವು ತುಳಸಿ ಮಾತೆಗೆ ಕೆಂಪಾರತಿ ಮಾಡಬೇಕು. ಮುತ್ತೈದೆಯರಿಗೆಲ್ಲ ಕುಂಕುಮ ಅರಿಶಿನ ಕೊಟ್ಟಾದಮೇಲೆ ಕೆಂಪಾರತಿ ಮಾಡಬೇಕು. ಮತ್ತು ಲಾಸ್ಟಲ್ಲಿ ನಾವು ಯಾವ ಥರ ವಿಸರ್ಜನೆ ಮಾಡಬೇಕಂದ್ರೆ, ಈ ಥರ ಸ್ವಲ್ಪ ಸಡ್ಲಿಸಿದ ತುಳಸಿ ಗಿಡನ ಸ್ವಲ್ಪ ಅಲ್ಲಾಡ್ಸಿದ್ರೆ ಮುಗೀತು. ಆಮೇಲೆ ನಾವು ಈ ಪೂಜೆನ ಮುಗಿಸಿದಂಗೆ. ಸೊ ನಾವು ಈ ತುಳಸಿ ಪೂಜೆ ಅಥವಾ ತುಳಸಿ ವಿವಾಹನ 5:30ಯಿಂದ 7 ಗಂಟೆ ಅಷ್ಟರಲ್ಲಿ ನಾವು ಈ ಪೂಜೆನ ನೆರವೇರಿಸ್ಬೇಕು. ಯಾಕಂದರೆ ತಂಪಾಗಿರೋ ಸಮಯ ಮತ್ತು ಗೋಧೂಳಿ ಸಮಯ, ಬ್ರಾಹ್ಮಿ ಸಮಯ ಅಂತಾರಲ್ಲ, ಆ ಸಮಯದಲ್ಲಿ ಮಾಡಿದ್ರೆ ತುಂಬಾ ಶ್ರೇಷ್ಠ ತುಳಸಿ ಪೂಜೆನ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ವೀಡಿಯೋಸ್ನ ಶೇರ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡ್ತಾಯಿರಿ ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಬೇಕು. Thank you so much.
Shri ತುಳಸಿ ದಯೆ ತೋರಮ್ಮ, ಅಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ. ಅರಿಶಿನ ಕುಂಕುಮ ಸೌಭಾಗ್ಯ ನೀಡಿ, ಅರಿಶಿನ ಕುಂಕುಮ ಸೌಭಾಗ್ಯ.